ಇಂದು May 19, 2025. ಈ ದೈವಿಕ ಸಂಕಲ್ಪಗಳನ್ನು ದಿನವೂ ಹಲವಾರು ಬಾರಿ ಮನದಾಳದಿಂದ ಕೇಳಿಕೊಳ್ಳಿ. ನಾನು ಶಾಶ್ವತ ಆತ್ಮ. ನಾನು ಶುದ್ಧ, ಶಾಂತ, ಶಕ್ತಿಯುತ ಆತ್ಮ. ನಾನು ಪ್ರಕಾಶಮಯ ಆತ್ಮ. ನನ್ನ ಮೂಲ ಸ್ವರೂಪ ಶಾಂತಿ. ನಾನು ಶಾಂತಿಯ ಸಾಗರದ ಸಂತಾನ. ನನ್ನ ಮನೆ ಶಾಂತಿಧಾಮ. ನಾನು ಪರಮಾತ್ಮನೊಂದಿಗೆ ಶಾಂತಿಧಾಮದಲ್ಲಿ ಇದ್ದೇನೆ. ನಾನು ಪುನಃ ಪುನಃ ಆತ್ಮಸ್ಮೃತಿಗೆ ಮರಳುತ್ತೇನೆ. ನನ್ನ ಎದೆ ತುಂಬ ಪ್ರೀತಿ, ಶುದ್ಧತೆ ಮತ್ತು ಶಾಂತಿಯಿಂದ ತುಂಬಿದೆ. ಪರಮಾತ್ಮನ ಪ್ರೀತಿ ನನ್ನ ಮನಸ್ಸನ್ನು ಶುದ್ಧಗೊಳಿಸುತ್ತಿದೆ. ಪರಮಾತ್ಮನು ನನ್ನನ್ನು ನೋಟದಿಂದ ಆಶೀರ್ವಾದಿಸುತ್ತಿದ್ದಾರೆ. ಅವರ ನೋಟದಿಂದ ನನ್ನ ಆಲೋಚನೆಗಳು ಶುದ್ಧಗೊಳ್ಳುತ್ತಿವೆ. ನಾನು ದೈವಿಕ ಕಂಪನಗಳ ನಡುವೆ ಕುಳಿತುಕೊಂಡಿದ್ದೇನೆ. ಪರಮಾತ್ಮನ ಪ್ರೇಮ ನನ್ನ ದುರ್ಬಲತೆಗಳನ್ನು ಕರಗಿಸುತ್ತಿದೆ. ನಾನು ಶುದ್ಧ ಯೋಗಬಲವನ್ನು ಗ್ರಹಿಸುತ್ತಿದ್ದೇನೆ. ನನ್ನ ಮನಸ್ಸು ನಿಶ್ಶಬ್ದವಾಗಿದೆ. ನಿಶ್ಶಬ್ದತೆಯಲ್ಲಿ ಪರಮಶಕ್ತಿ ಮಾತಾಡುತ್ತಿದ್ದಾರೆ. ನಾನು ಆ ಮಾತುಗಳನ್ನು ಆತ್ಮದೊಳಗೆ ದಾಖಲಿಸುತ್ತಿದ್ದೇನೆ. ಪ್ರತಿ ಶಬ್ದ ನನ್ನ ಆತ್ಮಶಕ್ತಿಯನ್ನು ವೃದ್ಧಿಸುತ್ತಿದೆ. ನಾನು ಶುದ್ಧ ಸಂಕಲ್ಪದ ಶಕ್ತಿಯನ್ನು ಸಂಗ್ರಹಿಸುತ್ತಿದ್ದೇನೆ. ನನ್ನ ಅಂತರಾಳದಲ್ಲಿ ಶುದ್ಧತೆಯ ಬೆಳಕು ಹರಡುತ್ತಿದೆ. ನಾನು ವಿಶ್ವದ ಆತ್ಮಗಳಿಗೆ ಶಾಂತಿಯ ಶಕ್ತಿ ಕಳುಹಿಸುತ್ತಿದ್ದೇನೆ. ನನ್ನ ಕಣ್ಣುಗಳಿಂದ ದೈವಿಕ ಪ್ರಕಾಶ ಹರಿಯುತ್ತಿದೆ. ನಾನು ಪ್ರೀತಿ, ಶಕ್ತಿ, ಶುದ್ಧತೆಯ ಕಿರಣಗಳನ್ನು ಹರಿಸುತ್ತಿದ್ದೇನೆ. ಪ್ರತಿಯೊಬ್ಬ ಆತ್ಮ ಆ ಶಕ್ತಿ ಕಿರಣದಿಂದ ಶುದ್ಧಗೊಳ್ಳುತ್ತಿದ್ದಾರೆ. ನಾನು ಪರಮಶಕ್ತಿಯ ಮಿಡಿತಗಳನ್ನು ಅನುಭವಿಸುತ್ತಿದ್ದೇನೆ. ಅವು ನನ್ನ ಮನಸ್ಸನ್ನು ಶಾಂತಪಡಿಸುತ್ತವೆ. ನಾನು ಪರಮಾತ್ಮನ ಸೇವೆಯ ಸಾಧನವಾಗಿದ್ದೇನೆ. ಪರಮಾತ್ಮ ನನ್ನ ಮುಖದ ಮುಖವಾಡದ ಮೂಲಕ ಕೆಲಸ ಮಾಡುತ್ತಿದ್ದಾರೆ. ನಾನು ಆ ಶಕ್ತಿಯೊಂದಿಗೆ ಸರಾಗವಾಗಿ ಹೊಂದಿಕೊಂಡಿದ್ದೇನೆ. ನನ್ನ ಸಂಸ್ಕಾರಗಳು ಶುದ್ಧತೆ ಮತ್ತು ಶ್ರೇಷ್ಠತೆಯಿಂದ ಹರಿಯುತ್ತವೆ. ನಾನು ಆತ್ಮಸ್ಮೃತಿಯಲ್ಲಿ ನನ್ನ ಕರ್ತವ್ಯಗಳನ್ನು ನಿಭಾಯಿಸುತ್ತೇನೆ. ನಾನು ಎಲ್ಲರಲ್ಲೂ ಶ್ರೇಷ್ಠತೆ ಮತ್ತು ಶುದ್ಧತೆಯ ದೃಷ್ಟಿ ಇಡುತ್ತೇನೆ.
ಇಂದಿನಿಂದ ನಾನು ಆತ್ಮದ ದೃಷ್ಟಿಕೋನದಿಂದ ಬದುಕುತ್ತಿದ್ದೇನೆ. ನಾನು ಜಗತ್ತಿಗೆ ಶಾಂತಿಯ ದೀಪ. ನನ್ನ ಸ್ಥಿತಿಯಿಂದ ಇತರ ಆತ್ಮಗಳಿಗೂ ಬೆಳಕು ಹರಡುತ್ತಿದೆ. ಪರಮಾತ್ಮನಿಂದ ನಾನು ಶಕ್ತಿ ಪಡೆಯುತ್ತೇನೆ. ನಾನು ಶಕ್ತಿಯ ಸಾಗರದ ಪಕ್ಕದಲ್ಲಿ ಕುಳಿತುಕೊಂಡಿದ್ದೇನೆ. ಪರಮಾತ್ಮನ ಪ್ರೇಮದ ನದಿಯಲ್ಲಿ ನಾನು ಮುಳುಗುತ್ತಿದ್ದೇನೆ. ನಾನು ಆತ್ಮದ ನಾಳಗಳನ್ನು ಶುದ್ಧಗೊಳಿಸುತ್ತಿದ್ದೇನೆ. ನನ್ನ ಎಲ್ಲಾ ದುರ್ಬಲತೆಗಳು ಕರಗುತ್ತಿವೆ. ನಾನು ಶಕ್ತಿಶಾಲಿಯಾದ ಆತ್ಮ. ನಾನು ಪರಮಾತ್ಮನ ಪ್ರೀತಿಯಿಂದ ಸಮರ್ಪಿತನಾಗಿದ್ದೇನೆ. ನಾನು ಶ್ರೇಷ್ಠತೆಯ ಹಾದಿಯಲ್ಲಿ ಸಾಗುತ್ತಿದ್ದೇನೆ. ಪ್ರತಿ ಶ್ವಾಸದಲ್ಲಿ ಪರಮಾತ್ಮನ ಶಕ್ತಿ ಹರಿಯುತ್ತಿದೆ. ಈ ಧ್ಯಾನದಿಂದ ನಾನು ಸಂಪೂರ್ಣ ಶುದ್ಧ ಸ್ಥಿತಿಗೆ ಸಾಗುತ್ತಿದ್ದೇನೆ. ನಾನು ಶಾಂತಿಯ ಧಾರೆಯ ಮೇಲೆ ನಿಂತಿದ್ದೇನೆ. ನನ್ನ ಆತ್ಮದಲ್ಲಿ ಶಕ್ತಿ ಮತ್ತು ಶುದ್ಧತೆ ಹರಿದಾಡುತ್ತಿವೆ. ನಾನು ಪ್ರತಿದಿನ ಹೊಸ ಶಕ್ತಿ ಮತ್ತು ಜ್ಯೋತಿಯೊಂದಿಗೆ ಉದಯಿಸುತ್ತೇನೆ. ನಾನು ಶುದ್ಧ ಚಿಂತನೆಗಳಿಂದ ತುಂಬಿದ್ದೇನೆ. ನಾನು ಪರಮಾತ್ಮನ ಸಾನ್ನಿಧ್ಯದಲ್ಲಿ ಸಂತೃಪ್ತನಾಗಿದ್ದೇನೆ. ನನ್ನ ಮನಸ್ಸು ಸಾಂತ್ವನದಿಂದ ತುಂಬಿದೆ. ನಾನು ಶ್ರೇಷ್ಠತೆ ಮತ್ತು ಶುದ್ಧತೆಯ ನಿಟ್ಟಿನಲ್ಲಿ ಬೆಳೆಯುತ್ತಿದ್ದೇನೆ. ನಾನು ನನ್ನ ನಿಧಾನವಾದ ಶಕ್ತಿ ಮತ್ತು ಪ್ರೀತಿಯನ್ನು ಸಮರ್ಥವಾಗಿ ಬಳಸುತ್ತೇನೆ. ನಾನು ಶಕ್ತಿಯುತ ಆತ್ಮ. ನನಗೆ ಅಸೀಮ ಶಕ್ತಿ ದೊರಕುತ್ತಿದೆ. ನಾನು ಶುದ್ಧ ಸಂಕಲ್ಪದಿಂದ ನನ್ನ ಕೆಲಸಗಳನ್ನು ನಿರ್ವಹಿಸುತ್ತೇನೆ. ನನ್ನ ಆತ್ಮ ಶಕ್ತಿ ನನ್ನ ಶಕ್ತಿಯಾಗಿರುತ್ತದೆ. ನಾನು ಪರಮಾತ್ಮನಿಂದ ಪ್ರತಿಕ್ಷಣವೂ ಪ್ರೇರಣೆಯನ್ನು ಪಡೆಯುತ್ತೇನೆ. ನಾನು ಧೈರ್ಯದಿಂದ ಮತ್ತು ಶಾಂತಿಯಿಂದ ಎದುರಿಸುತ್ತೇನೆ. ನಾನು ನನ್ನ ಆತ್ಮದ ಶಕ್ತಿ ಮೂಲಕ ಸರ್ವಸಾಧಾರಣವಲ್ಲದ ಮಾರ್ಗದಲ್ಲಿ ನಡೆಯುತ್ತಿದ್ದೇನೆ. ನನ್ನ ಮನಸ್ಸು ಶಾಂತ ಮತ್ತು ಸ್ಥಿರವಾಗಿದೆ. ನಾನು ಸತ್ಯ, ಶುದ್ಧತೆ ಮತ್ತು ಸೇವೆಯ ಹಾದಿಯನ್ನು ಅನುಸರಿಸುತ್ತೇನೆ. ನಾನು ನನ್ನ ಆಲೋಚನೆಗಳನ್ನು ಶುದ್ಧಗೊಳಿಸುತ್ತಿದ್ದೇನೆ. ನಾನು ಪರಮಾತ್ಮನ ಪ್ರೀತಿ ಮತ್ತು ಶಕ್ತಿಯಿಂದ ತುಂಬಿದ್ದೇನೆ. ನನ್ನ ಹೃದಯದಲ್ಲಿ ದಯ ಮತ್ತು ಸಹಾನುಭೂತಿ ಹರಿದಾಡುತ್ತವೆ. ನಾನು ಸದಾ ಶುದ್ಧ ಚಿಂತನೆ ಮತ್ತು ಕಾರ್ಯಗಳನ್ನು ಕೈಗೊಳ್ಳುತ್ತೇನೆ. ನಾನು ಸರ್ವಾತ್ಮಗಳ ಮೇಲೂ ಸಕಾರಾತ್ಮಕ ಪ್ರಭಾವ ಬೀರುವ ಶಕ್ತಿಯುತ ಆತ್ಮ. ನಾನು ಪರಮಾತ್ಮನ ಮಾರ್ಗದರ್ಶನದ ಮೂಲಕ ಬೆಳೆಯುತ್ತಿದ್ದೇನೆ. ನಾನು ಪ್ರತಿಯೊಬ್ಬ ಆತ್ಮವನ್ನು ಸ್ನೇಹಿತನಂತೆ ಗೌರವಿಸುತ್ತೇನೆ.
ನಾನು ಜಗತ್ತಿಗೆ ಶಾಂತಿಯ ಬೆಳಕು ಹರಿಸುತ್ತಿದ್ದೇನೆ. ನನ್ನ ಜೀವನ ಶುದ್ಧ, ಪವಿತ್ರ ಮತ್ತು ಉನ್ನತ ಮೌಲ್ಯಗಳಿಂದ ತುಂಬಿದೆ. ನಾನು ಪ್ರತಿದಿನ ಪರಿಪೂರ್ಣತೆಯ ಹಾದಿಯಲ್ಲಿ ಸಾಗುತ್ತಿದ್ದೇನೆ. ನಾನು ಶಕ್ತಿ, ಪ್ರೀತಿ ಮತ್ತು ಶಾಂತಿಯ ನದಿ ಹರಿಸುವವನು. ನನ್ನ ಧ್ಯಾನವು ನನ್ನ ಆತ್ಮಶಕ್ತಿಯನ್ನು ವೃದ್ಧಿಸುತ್ತದೆ. ನಾನು ಶಕ್ತಿಶಾಲಿಯಾಗಿ ಪರಮಾತ್ಮನ ಸೇವೆಯಲ್ಲಿ ನಿರತರಾಗಿದ್ದೇನೆ. ನನ್ನ ಆತ್ಮದ ಬೆಳಕು ಇತರರಿಗೆ ದಾರಿದೀಪವಾಗುತ್ತದೆ. ನಾನು ಧೈರ್ಯದಿಂದ ಪ್ರತಿ ಸವಾಲುಗಳನ್ನು ಎದುರಿಸುತ್ತೇನೆ. ನಾನು ನಿತ್ಯ ಪರಮಾತ್ಮನ ಸಾನ್ನಿಧ್ಯವನ್ನು ಅನುಭವಿಸುತ್ತೇನೆ. ನಾನು ಶಾಂತಿಯ ಸ್ಥಿತಿಯಿಂದ ಪ್ರತಿದಿನವನ್ನು ಪ್ರಾರಂಭಿಸುತ್ತೇನೆ. ನಾನು ಶುದ್ಧ ಮನಸ್ಸಿನಿಂದ ನನ್ನ ಗುರಿಗಳನ್ನು ಸಾಧಿಸುತ್ತೇನೆ. ನಾನು ನನ್ನ ಆತ್ಮವನ್ನು ಸದಾ ಶಕ್ತಿ, ಶುದ್ಧತೆ ಮತ್ತು ಪ್ರೀತಿಯಿಂದ ತುಂಬಿಕೊಳ್ಳುತ್ತೇನೆ. ನಾನು ಪರಮಾತ್ಮನ ಶಕ್ತಿ ಮೂಲಕ ಪರಿವರ್ತನೆ ತರುತ್ತಿದ್ದೇನೆ. ನಾನು ಸದಾ ಧ್ಯಾನದಲ್ಲಿ ಶಾಂತ, ಪ್ರಬಲ ಮತ್ತು ಪ್ರೀತಿಯಿಂದ ತುಂಬಿದ್ದೇನೆ.
ಓಂ ಶಾಂತಿ.
ಶಿವ ತಂದೆಯ ಪ್ರೇಮ ಮತ್ತು ಶಕ್ತಿ ನಿಮ್ಮಲ್ಲಿ ಹರಿಯಲಿ. ನಿಮ್ಮ ಬದುಕು ಶುಭಕರವಾಗಲಿ, ಸಂಪೂರ್ಣ ಸುಖ ಶಾಂತಿಗಳಿಂದ ತುಂಬಲಿ. ಶಿವ ತಂದೆಯ ಆಶೀರ್ವಾದಗಳು ಸದಾ ನಿಮ್ಮ ಪಾಲಾಗಿರಲಿ. ಈ ಸಂಕಲ್ಪಗಳನ್ನು ಪುನಃ ಪಠಿಸೋಣ, ಮನಸ್ಸಿನಲ್ಲಿ ಗಾಢವಾಗಿ ನೆನಪಿಸಿಕೊಳ್ಳೋಣ.
ಓಂ ಶಾಂತಿ.